ಸ್ನೇಹಿತರೆ, ನಾವಿವತ್ತು ನಮ್ಮ ಮಾಗಡಿಯ ಅನ್ನಪೂರ್ಣೇಶ್ವರಿ ಸಿಲ್ಕ್ಸ್ ಅಂಡ್ ಟೆಕ್ಸ್ಟೈಲ್ಸ್ ರೇಷ್ಮೆ ಸೀರೆ ಅಂಗಡಿಗೆ ಬಂದಿದ್ದೇವೆ.
ಇವರ ಸೀರೆ ತಯಾರಿಕೆಗೆ ಮೂರು ತಲೆಮಾರಿನಷ್ಟು, ಅಂದ್ರೆ ಸುಮಾರು ನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇದೆ. ಅಂದ್ರೆ ತಮ್ಮದೇ ಸ್ವಂತ ಉರಿ ಮಿಷಿನ್ ನಲ್ಲಿ ಡಬ್ಲಿಂಗ್ ವೈಂಡಿಂಗ್ ಮಾಡಿ ಸೂಪರ್ ಸೂಪರ್ ಡಿಸೈನ್ ರೇಷ್ಮೆ ಸೀರೆಗಳನ್ನ ನೇಯ್ದು ತಾವೇ ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಇವರು ತಯಾರಿಸಿದ ರೇಷ್ಮೆ ಸೀರೆಗಳನ್ನ ದೊಡ್ಡ ದೊಡ್ಡ ಕಂಪನಿಗಳಿಗೆ ಸರಬರಾಜು ಮಾಡ್ತಾ ಇದ್ರು. ನಮ್ಮ ಸ್ಥಳೀಯ ಜನರಿಗೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ರೇಷ್ಮೆ ಸೀರೆ ಸಿಗಬೇಕು ಎಂಬ ಒಳ್ಳೆ ಉದ್ದೇಶದಿಂದ ಇವರೇ ಒಂದು ಸ್ವಂತ ರೇಷ್ಮೆ ಸೀರೆ ಅಂಗಡಿನ ಓಪನ್ ಮಾಡ್ತಾರೆ.
ಇವರ ಅಂಗಡಿ ಲೊಕೇಟ್ ಆಗಿರೋದು ನಮ್ಮ ಮಾಗಡಿಯ ರಾಜ್ಕುಮಾರ್ ರಸ್ತೆಯಲ್ಲಿರುವ ಏಳು ಕುದುರೆ ದೇವಸ್ಥಾನದ ಹತ್ರದಲ್ಲಿ. ಇವತ್ತಿಗೂ ಕೂಡ ಇವರು ಇವ್ರ ಮಗ್ಗದಲ್ಲಿ ನೇಯ್ತಾ ಇರುವಂತಹ ರೇಷ್ಮೆ ಸೀರೆಗಳನ್ನ ಇವರದ್ದೇ ಅಂಗಡಿಯಲ್ಲಿ ಇಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಇವರ ಅಂಗಡಿಯಲ್ಲಿ ಸಿಗೋ ಸೀರೆಗಳ ವಿಶೇಷತೆ ಏನಂದ್ರೆ, ಪ್ರತಿಯೊಂದು ಸೀರೆಗಳ ಮೇಲೂ ಕ್ಯೂ ಆರ್ ಕೋಡ್ ಸ್ಟಿಕ್ಕರ್ ಅನ್ನು ಅಂಟಿಸಿರ್ತಾರೆ.
ರೇಷ್ಮೆ ಸೀರೆಗಳ ಡಿಸೈನ್ಗಳು ಅಥವಾ ಪ್ಯಾಟರ್ನ್ಗಳ ವಿಚಾರಕ್ಕೆ ಬಂದ್ರೆ,
ಇವ್ರ ಅಂಗಡಿಯಲ್ಲಿ pure Mysore silk, pure bridal silk, Kanchi silk, Dharmavaram silk, cotton saree, fancy saree, trending saree, ಹೀಗೆ ಎಲ್ಲಾ ರೀತಿಯ ಸ್ಯಾರಿಗಳು ಸಿಗುತ್ತವೆ.
ಪ್ರತಿಯೊಂದು ಡಿಸೈನ್ ನಲ್ಲೂ ಏಳೆಂಟು ಕಲರ್ ಸೀರೆಗಳು ನಿಮ್ಗೆ ಸಿಗ್ತವೆ. ಇವಾಗ ಟ್ರೆಂಡಿಂಗ್ ನಲ್ಲಿರೋ ರೇಷ್ಮೆ ಸೀರೆಗಳು ಕೂಡ ಇವರ ಹತ್ರ ಸಿಗ್ತವೆ. ಸಣ್ಣ ಬಾರ್ಡ್ರು, ಮೀಡಿಯಂ ಬಾರ್ಡ್ರು, ದೊಡ್ಡ ಬಾರ್ಡ್ರು, ಹೀಗೆ ಎಲ್ಲಾ ರೀತಿಯ ರೇಷ್ಮೆ ಸೀರೆಗಳು ಸಹ ಇವರ ಹತ್ರ ಇದೆ. ಮದುವೆ ರಿಸೆಪ್ಷನ್ ಸೀರೆ, ಧಾರೆ ಸೀರೆ ಸಹ ಇವರ ಹತ್ರ ಸಿಗುತ್ತೆ. ನೀವೇನಾದ್ರೂ ಇವ್ರ ಹತ್ರ ಮದುವೆ ರಿಸೆಪ್ಷನ್ ಸೀರೆ ತಗೊಂಡ್ರೆ ಅದನ್ನ ಒಂದು ಲಕ್ಸುರಿಯಸ್ ಬಾಕ್ಸ್ ನಲ್ಲಿ ಪ್ಯಾಕ್ ಮಾಡಿ ಈ ರೀತಿ ಕೊಡ್ತಾರೆ.
ಅಷ್ಟೇ ಅಲ್ಲ, ಪ್ಯೂರ್ ಸಿಲ್ಕ್ ಪಂಚೆಶಲ್ಯ, ಸೆಮಿ ಸಿಲ್ಕ್ ಪಂಚಶಲ್ಯ, ರಾಮರಾಜ್ ಸೆಟ್ಗಳು ಸಹ ಇವರ ಅಂಗಡಿಯಲ್ಲಿ ಲಭ್ಯವಿದೆ.
ಇವರು Silk Mark Organisation of India ಕಡೆಯಿಂದ ಸರ್ಟಿಫಿಕೇಟ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ನೋಡ್ಕೊಂಡು ಇವ್ರ ಅಂಗಡಿಗೆ ಹೋದ್ರೆ ಸೀರೆ ಬೆಲೆಯಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಸಹ ಸಿಗುತ್ತೆ.
ಮದುವೆ, ಶುಭ ಸಮಾರಂಭಗಳು ಹಾಗೂ ಹಬ್ಬಗಳಿಗೆ ಒಂದೊಳ್ಳೆ ರೇಷ್ಮೆ ಸೀರೆ ತಗೋಬೇಕು ಅಂತ ನೀವು ಅನ್ಕೊಂಡ್ರೆ, ಖಂಡಿತವಾಗಿಯೂ ನೀವು ಈ ಅಂಗಡಿಗೆ ಬಂದು ಒಂದು ರೀಸನಬಲ್ ಪ್ರೈಸ್ ನಲ್ಲಿ ಸೂಪರ್ ರೇಷ್ಮೆ ಸೀರೆನ ನೀವು ತಗೊಂಡೋಗ್ಬೋದು.